ಇದೇ ತಿಂಗಳ 9ರಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿಯಲ್ಲಿ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕಾಗಿ ನಡೆಯಲಿರುವ ಚುನಾವಣೆ ಗರಿಗೆದರಿದೆ. ಚುನಾವಣೆಯಲ್ಲಿ ಪಕ್ಷೇತರವಾಗಿ ಎಂ.ಎಂ. ಮಂಜುನಾಥ್ ಸ್ಪರ್ಧೆ ಮಾಡಿದ್ದಾರೆ. ರೈತರಿಗಾಗಿ ರೈತರ ಪರವಾಗಿ ನಾನು ಎಂಬ ಧ್ಯೇಯದೊಂದಿಗೆ ಮಂಜುನಾಥ್ ಸ್ಪರ್ಧೆ ಮಾಡಿದ್ದು, ಕ್ರಮ ಸಂಖ್ಯೆ 19ರ ಕೋಟಿನ ಗುರುತಿನೊಂದಿಗೆ ಚುನಾವಣಾ ಅಖಾಡಕ್ಕೆ ಧುಮುಕಿದ್ದಾರೆ. ಇಂದು ನಮ್ಮ ಎಬಿ ವಾಹಿನಿಯೊಂದಿಗೆ ಮಾತನಾಡಿದ ಮಂಜುನಾಥ್, ನಾನು ರೈತರ ಮಗ, ರೈತರಿಗಾಗಿ ನನ್ನ ಗೆಲುವು ಅವಶ್ಯಕ. ಹಾಗಾಗಿ ನಿಮ್ಮ ಸೇವೆ ಹಾಗೂ ಸಂಸ್ಥೆ ಅಭಿವೃದ್ಧಿಗಾಗಿ ನನ್ನನ್ನ ಆಯ್ಕೆ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ ಅಂತ ಮತಯಾಚಿಸಿದರು. ವರದಿ Nallur Mohammed Asif, AB news Kannada, Channagiri.
ಎಲ್ಲ ತುಮಕೂರಿನ ಎಲ್ಲ ರೈತ ಬಾಂಧವರು ಮತ್ತು ಎಲ್ಲ CN ಮೆಂಬರ್ಸಿಗೂ ವಂದನೆಯನ್ನು ತಿಳಿಸ್ತಾ, ನಾವು ನಿಮಗೆಲ್ಲರಿಗೂ ನಮಸ್ಕರಿಸುತ್ತಾ, ಈ ಮತವನ್ನು ತುಮಕೂರಿನ ಚುನಾವಣೆ ಇವತ್ತು ಕಾರ್ಯಕ್ರಮ ಚಾಲುವಾಗಿದೆ. ಈಗೆಲ್ಲ 220 ಹಳ್ಳಿ ನಾನು ಸತ್ಯ ನಾನು ಕವರ್ ಮಾಡಿದ್ದೇನೆ. ಹಾಗೆ ಈಗ ತುಮಕೂರಿನ ಇವತ್ತಿನ 9/2/2025ರ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ. ಆದ್ದರಿಂದ ಎಲ್ಲ ರೈತ ಬಾಂಧವರು ನನಗೆ ಸಹಕರಿಸಿ ತಮ್ಮ ಹೆಚ್ಚಿನ ಮತವನ್ನು ಹಾಕಿ ಜಯಶೀಲರಾಗಬೇಕು. ಹಾಗೆ ನನ್ನ ಗುರುತು ಸೀರಿಯಲ್ ನಂಬರ್ 19, ಹಾಗೆ ಮತ್ತು ಎಂ.ಎಂ. ಮಂಜುನಾಥು ಕಾಯಿ ಮಂಜಣ್ಣ ಗುರುತು ನಂದು ಕೋಟಿನ ಗುರುತಿಗೆ ತಮ್ಮ ಅತಿ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಶೀಲರಾಗಿ ಮಾಡಬೇಕು. ನಾನು ರೈತರ ಪರವಾಗಿ ರೈತರಿಗಾಗಿ ಯಾವತ್ತೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಂದು ಹೇಳ್ತಾ ತಮ್ಮ ಮತವನ್ನು ಕೋಟಿನ ಗುರುತಿಗೆ ಅತಿ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಶೀಲರಾಗಿ ಮಾಡಬೇಕು ಅಂತಂದು ನಿಮ್ಮಲ್ಲಿ ಮನವಿ ರೈತ ಬಾಂಧವರಲ್ಲಿ.
ಸರ್, ಮಂಜಣ್ಣ ಅವರು ಇಂಡಿಪೆಂಡೆಂಟ್ ಸ್ಪರ್ಧೆ ಮಾಡ್ತಿದ್ದೀರಲ್ಲ, ನೀವು ಒಂದು ಯಾವ್ದಾದ್ರು ಒಂದು ಬೆಲ್ಟಲ್ಲಿ ಸೇರ್ಕೊಂಡು ಚುನಾವಣೆ ಮಾಡ್ಬೋದಿತ್ತು.
ಎರಡು ಬೆಲ್ಟ್ನವರೆಗೂ ನಾನು ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಚರ್ಚೆ ಮಾಡಿ ನನಗೊಂದು ಅವಕಾಶ ಮಾಡಿಕೊಡ್ರಿ, ನಿಮ್ಮ ಜೊತೆ 40 ವರ್ಷದಿಂದ ಜೊತೆಗಿದ್ದೀನಿ ಅಂತ ಅಂದಾಗ ಅವರು ಇಲ್ಲ ಮಂಜಣ್ಣ ಈ ಸತಿ ಆಗಲ್ಲ, ನೋಡೋಣ ಹಾಗೆ ಹೀಗೆ ಅಂತ ಬರೀ ಸುಮ್ಮನೆ ಓಡಾಡಿಸಿದ್ರು, ಸುಳ್ಳು ಹೇಳಿಕೆ ಅಂತ. ಹಾಗಾಗಿ ನನಗೆ ಬೇಸರಗೊಂಡು ಅವ್ರಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತೀನಿ ಅಂತ ಸತಿ ಅವ್ರಿಗೆ ಹೇಳಿ ಮನವರಿಕೆ ಮಾಡಿ ನಾನು ಹೊರಗಡೆ ಬಂದೀನಿ. ಹೊರಗಡೆ ಬಂದು ನನ್ನ ರೈತರು ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಮಂಜಣ್ಣಗೆ ಅವಕಾಶ ಮಾಡಿಕೊಡ್ಬೇಕಾಯ್ತು. ಮಾಡಿಕೊಳ್ಳೋದ್ರಿಂದ ಫಸ್ಟು ಮಂಜಣ್ಣಗೆ ಓಟು ಅಂತಂದು ಜನ ಎಲ್ಲರೂ ಆತ್ಮಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಹಳ್ಳಿಯಲ್ಲೂ ನಾನು 220 ಹಳ್ಳಿಯನ್ನು ಕವರ್ ಮಾಡಿದ್ದೇನೆ. ಆದ್ದರಿಂದ ನಮ್ಮ ರೈತ ಬಾಂಧವರು ಅಪೇಕ್ಷೆ ಮೇರೆಗಾಗಿ ನನಗೆ ಓಟ್ ಹಾಕ್ತಾರೆ ಅಂತಂದು ನನಗೆ ಗುರುತು 19 ಸೀರಿಯಲ್ ನಂಬರು ಕೋಟಿನ ಗುರುತಿಗೆ ತಮ್ಮ ಅತಿ ಅಮೂಲ್ಯವಾದ ಮತವನ್ನು ಕೊಡಬೇಕು. ರೈತರ ಪರವಾಗಿ ನಿಮ್ಮ ಜೊತೆಗೆ ನಾನು ಯಾವಾಗಲೂ ಇರ್ತೀನಿ. ರೈತರಿಗಾಗಿ, ರೈತರ ಪರವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಾನು ಯಾವತ್ತೂ ಭಾಗವಹಿಸ್ತೀನಿ ಅಂತಂದು ಹೇಳಿ ಈ ಒಂದೆರಡು ಮಾತನಾಡಿ ಕೈ ಮುಗಿದು ನಿಮ್ಮ ನಮಸ್ಕರಿಸ್ತಾ ಅತಿ ಅಮೂಲ್ಯವಾದ ಮತವನ್ನು ಕೊಟ್ಟು ಯಶಸ್ವಿಯಾಗಿ ಮಾಡಬೇಕು ಅಂತಂದು ರೈತರ ಬಂದ ಪರವಾಗಿ ಕಳಕಳಿಯಿಂದ ಎಲ್ಲ ರೈತ ಬಾಂಧವರು, ಎಲ್ಲ ಹಳ್ಳಿಯ ರೈತ ಬಾಂಧವರು ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತಂದು ನಿಮ್ಮಲ್ಲಿ ಕೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.